ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ Comments ಬಗ್ಗೆ ಒಂದು ಟ್ರಿಕ್ಸನ್ನು, ಎರಡು ಟ್ರಿಕ್ಸನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರೋದು Bhadra Nayak YouTube ಚಾನಲ್. ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈಗ ನಿಮಗೆ ಸ್ಕ್ರೀನ್ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಯಾವುದಾದ್ರೂ ಒಂದು YouTube ಲ್ಲಿ ವೀಡಿಯೋಸನ್ನು ಓಪನ್ ಮಾಡ್ಕೊಳ್ಳಿ, ನಂತರ Comments ನ್ನು ಓಪನ್ ಮಾಡ್ಕೊಳ್ಳಿ. ಆ ವೀಡಿಯೋಸ್ ಕೆಳಗಡೆ Comments ಅಂತ ಇರುತ್ತೆ, Comments ನ್ನು ಓಪನ್ ಮಾಡಿ ನಂತರ ಈ ಥರ ಇಂಟರ್ಫೇಸ್ ಬರುತ್ತೆ. ಯಾರಾದರೂ Comments ನ್ನು ಮಾಡಿರ್ತೀರಲ್ವ, ಆ Comments ಗೆ ನೀವು ಲೈಕನ್ನು ಮಾಡಬೇಕು ಅಂತಿದ್ರೆ ಆ Comments ಮೇಗಡೆ ಎರಡು ಸಲ ಟ್ಯಾಪ್ ಮಾಡಿ. ಈಗ ನಾನು ಟ್ಯಾಪನ್ನು ಮಾಡ್ತೀನಿ ನೋಡಿ, ಡಬಲ್ ಟ್ಯಾಪನ್ನು ಮಾಡಿದರೆ ಆ ಒಂದು ಕಾಮೆಂಟಿಗೆ ಲೈಕ್ ಆಗುತ್ತೆ ಫ್ರೆಂಡ್ಸ್. ಇನ್ನೊಂದು ಟ್ರಿಕ್ಸ್ ಏನು ಅಂತಂದರೆ, ನೀವು ಆ ಒಂದು ಕಾಮೆಂಟ್ ಮೇಲ್ಗಡೆ ತ್ರಿಬಲ್ ಟ್ಯಾಪನ್ನು ಮಾಡಿ, 1 2 3 ತ್ರಿಬಲ್ ಟ್ಯಾಪನ್ನು ಮಾಡಿದರೆ ಆ ಒಂದು ಕಾಮೆಂಟ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿಯಾದಂಥ ಅಪ್ಡೇಟನ್ನು YouTube comment ಮೇಲ್ಗಡೆ ತಂದಿದ್ದಾರೆ, ಆದ್ದರಿಂದ ಈ ಒಂದು ವಿಡಿಯೋನ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ನಿಮಗೆ YouTube Comments ಲ್ಲಿ ಎರಡು ಟ್ರಿಕ್ಸ್ ಬಗ್ಗೆ ಗೊತ್ತಾಯ್ತಲ್ವ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋ ಮತ್ತೆ ಎಲ್ಲರೂ ಕೂಡ ಭೇಟಿಯಾಗೋಣ. ಈ ವಿಡಿಯೋದ ಮೇಲೆ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ಬೇರೆ ಯಾವುದಾದ್ರೂ ವೀಡಿಯೋಸ್ ಬೇಕು ಅಂದ್ರೂ ಕೂಡ ಕಾಮೆಂಟನ್ನು ಮಾಡಿ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ರೆ ಎಲ್ಲರೂ ಕೂಡ thank you for watching, bye bye.